Hi students, welcome to Anu Educational Studies. ಎಂಟನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಎಂಟು, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎಂಟು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ.
ಈ ವಿಡಿಯೋದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ನಾಲ್ಕರ ಒಂದು ಮತ್ತು ಎರಡನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.
ಪ್ರಶ್ನೆ ನಂಬರ್ ಒಂದು, ದ್ವಿಪದೋಕ್ತಿಗಳನ್ನು ಗುಣಿಸಿ. ಇಲ್ಲಿ ದ್ವಿಪದೋಕ್ತಿಗಳನ್ನು ಕೊಡಲಾಗಿದೆ. ಈಗ ನಾವು ಗುಣಿಸಿ ಗುಣಲಬ್ಧವನ್ನು ಕಂಡುಹಿಡಿಯೋಣ. ಪ್ರಶ್ನೆ ನಂಬರ್ ಒಂದು, ಟೂ ಎಕ್ಸ್ ಪ್ಲಸ್ ಫೈವ್ ಮತ್ತು ಫೋರ್ ಎಕ್ಸ್ ಮೈನಸ್ ತ್ರೀ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಎರಡು ದ್ವಿಪದೋಕ್ತಿಗಳನ್ನು ಗುಣಿಸಿ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ ಬಿಡಿಸೋಣ. ಮೊದಲನೆಯದಾಗಿ ನಾವು ಇಲ್ಲಿ ಪ್ರಶ್ನೆಯನ್ನು ಬರೆದಿದ್ದೇವೆ, ಎರಡು ಎಕ್ಸ್ ಪ್ಲಸ್ ಐದು ಮತ್ತು ನಾಲ್ಕು ಎಕ್ಸ್ ಮೈನಸ್ ಮೂರು. ಈಗ ನಾವು ಇಲ್ಲಿ ಗುಣಿಸುವಾಗ ಇಲ್ಲಿರುವ ಪ್ರತಿಯೊಂದು ಪದದಿಂದ ನಾವು ನಾಲ್ಕು ಎಕ್ಸ್ ಮೈನಸ್ ತ್ರೀಯನ್ನು ಗುಣಿಸಿಕೊಳ್ಳೋಣ. ಮೊದಲನೆಯದಾಗಿ ಎರಡು ಎಕ್ಸ್ನಿಂದ ನಾಲ್ಕು ಎಕ್ಸ್ ಮೈನಸ್ ತ್ರೀಯನ್ನು ಗುಣಿಸಬೇಕು. ನಂತರ ಪ್ಲಸ್ ಚಿಹ್ನೆಯನ್ನು ಹಾಕಿ ಐದರಿಂದ ಪುನಃ ನಾಲ್ಕು ಎಕ್ಸ್ ಮೈನಸ್ ತ್ರೀಯನ್ನು ಗುಣಿಸಬೇಕಾಗುತ್ತದೆ. ಈಗ ಅದನ್ನೇ ಬರೆದಿದ್ದೇವೆ, ಟೂ ಎಕ್ಸ್ ಗುಣಿಸು ನಾಲ್ಕು ಎಕ್ಸ್ ಮೈನಸ್ ತ್ರೀ ಪ್ಲಸ್ ಐದು ಗುಣಿಸು ನಾಲ್ಕು ಎಕ್ಸ್ ಮೈನಸ್ ತ್ರೀ. ಇಲ್ಲಿ ಪ್ರತಿಯೊಂದು ಪದದಿಂದ ನಾವು ಇಲ್ಲಿ ನಾಲ್ಕು ಎಕ್ಸ್ ಮೈನಸ್ ತ್ರೀಯನ್ನು ಬೇರೆ ಬೇರೆಯಾಗಿ ಗುಣಿಸಬೇಕಾಗುತ್ತದೆ. ಈಗ ಇಲ್ಲಿ ಗುಣಿಸೋಣ. ಎರಡು ಎಕ್ಸ್ ಗುಣಿಸು ನಾಲ್ಕು ಎಕ್ಸ್, ಇಲ್ಲ ಈಗ ನಾಲ್ಕೆರಡಲೆ ಎಂಟು, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗಿದೆ. ಚಿಹ್ನೆ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಮೈನಸ್ ಹಾಗೆ ಇರಲಿ. ಇಲ್ಲಿ ಮೂರೆರಡಲೆ ಆರು, ಎಕ್ಸ್ಗೆ ಎಕ್ಸನ್ನು ಹಾಗೆ ಇಟ್ಟಿದ್ದೇವೆ. ಪ್ಲಸ್ ಈಗ ನಾವು ಈ ಸಂಖ್ಯೆಗಳನ್ನು ಗುಣಿಸಬೇಕು. ಐದು ನಾಲ್ಕಲೆ ಇಪ್ಪತ್ತು, ಎಕ್ಸ್ಗೆ ಎಕ್ಸನ್ನು ಹಾಗೆ ಇಟ್ಟಿದ್ದೇವೆ. ಮೈನಸ್ ಈಗ ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಐದು ಮೂರಲೆ ಹದಿನೈದು. ಈಗ ಇಲ್ಲಿ ಸಂಖ್ಯೆಗಳನ್ನು ನೋಡಿ, ಇಲ್ಲಿ ಹದಿನೈದು ಹಾಗೆ ಇದೆ, ಮೈನಸ್ ಹದಿನೈದನ್ನು ಇರಿಸೋಣ. ಇಲ್ಲಿ ಈಗ ಆರು ಎಕ್ಸ್ ಮತ್ತು ಇಪ್ಪತ್ತು ಎಕ್ಸ್, ಇಲ್ಲಿ ಮೈನಸ್ ಆರು ಎಕ್ಸ್ ಇದೆ, ಇಲ್ಲಿ ಇಪ್ಪತ್ತು ಎಕ್ಸ್ ಇದೆ. ಈಗ ನಾವು ಇವನ್ನ ಸಂಕ್ಷೇಪಿಸಿ ಬರೆಯಬೇಕು. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಚಿಹ್ನೆಯಾಗಿರುವುದರಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇರಿಸಬೇಕು. ದೊಡ್ಡ ಸಂಖ್ಯೆ ಇಪ್ಪತ್ತು, ಇಪ್ಪತ್ತರಲ್ಲಿ ಆರನ್ನು ಕಳೆದಾಗ ಹದಿನಾಲ್ಕು ಬಂದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲಿ ಪ್ಲಸ್ ಆಗಿರುವುದರಿಂದ ಪ್ಲಸ್ ಚಿಹ್ನೆಯನ್ನು ನೀವು ಇರಿಸಬೇಕು. ಇಪ್ಪತ್ತರಲ್ಲಿ ಆರನ್ನು ಕಳೆದಾಗ ಹದಿನಾಲ್ಕು ಬಂದಿದೆ. ಎಕ್ಸ್ಗೆ ಎಕ್ಸ್ ಅನ್ನು ನಾವು ಹಾಗೆ ಇಟ್ಟಿದ್ದೇವೆ. ಆದ್ದರಿಂದ ಇಲ್ಲಿ ಗುಣಲಬ್ಧ ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಎಕ್ಸ್ ಮೈನಸ್ ಹದಿನೈದು ಬಂದಿದೆ. ಪ್ರಶ್ನೆ ನಂಬರ್ ಎರಡು, ವೈ ಮೈನಸ್ ಎಂಟು ಮತ್ತು ತ್ರೀ ವೈ ಮೈನಸ್ ಫೋರ್ ಎಂದು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಈಗ ವಾಯ್ದಿಂದ ಒಂದು ಬಾರಿ ತ್ರೀ ವೈ ಮೈನಸ್ ಫೋರ್ ಮತ್ತು ಮೈನಸ್ ಎಂಟರಿಂದ ಒಂದು ಬಾರಿ ತ್ರೀ ವೈ ಮೈನಸ್ ಫೋರನ್ನು ಗುಣಿಸಿಕೊಳ್ಳಬೇಕು. ವೈ ಗುಣಿಸು ತ್ರೀ ವೈ ಮೈನಸ್ ಫೋರ್ ಎಂದು ಬರೆದಿದ್ದೇವೆ. ನಂತರ ಇರುವ ಬೀಜಪದ ಇಲ್ಲಿ ಮೈನಸ್ ಎಂಟು ಆಗಿದೆ. ಮೈನಸ್ ಎಂಟು ಗುಣಿಸು ತ್ರೀ ವೈ ಮೈನಸ್ ಫೋರ್ ಇದನ್ನೇ ಬರೆದುಕೊಳ್ಳಿ. ಈಗ ಇಲ್ಲಿ ಮೂರು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಮೂರು ಅಂದರೆ ಮೂರು ಆಗಿದೆ. ವೈ ಗುಣಿಸು ವೈ ವೈ ಸ್ಕ್ವೇರ್ ಮೈನಸ್ ನಾಲ್ಕು ಗುಣಿಸು ವೈ ಎಂದರೆ ನಾಲ್ಕು ವೈ ಆಗಿದೆ. ಈಗ ಈ ಪದಗಳನ್ನು ಗುಣಿಸಬೇಕು. ಇಲ್ಲಿ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ, ಹಾಗೆ ಇರಲಿ. ಎಂಟು ಮೂರಲೆ ಇಪ್ಪತ್ನಾಲ್ಕು, ವೈಗೆ ವೈಯನ್ನು ಹಾಗೆ ಇಟ್ಟಿದ್ದೇವೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ, ಎಂಟು ನಾಲ್ಕಲೆ ಮೂವತ್ತೆರಡು. ಈಗ ಇಲ್ಲಿ ವೈ ಮತ್ತು ವೈ ಇರುವ ಸಂಖ್ಯೆಗಳನ್ನು ಸಂಕ್ಷೇಪಿಸೋಣ. ಮೈನಸ್ ಇಪ್ಪತ್ನಾಲ್ಕು ವೈ ಮೈನಸ್ ನಾಲ್ಕು ವೈ, ಇಲ್ಲಿ ಚಿಹ್ನೆ ಒಂದೇ ಆಗಿದೆ. ಆದ್ದರಿಂದ ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಬೀಜೋಕ್ತಿಯನ್ನು ಬರೆಯಬೇಕು. ಇಪ್ಪತ್ನಾಲ್ಕಕ್ಕೆ ನಾಲ್ಕನ್ನು ಕೂಡಿಸಿದಾಗ ಇಪ್ಪತ್ತೆಂಟು ಬಂದಿದೆ, ಇಪ್ಪತ್ತೆಂಟು ವೈ ಆಗಿತ್ತು. ಈಗ ಇಲ್ಲಿ ಮೈನಸ್ ಮತ್ತು ಮೈನಸ್ಸೇ ಇದೆ, ಚಿಹ್ನೆ ಇಲ್ಲಿ ನಾವು ಕೂಡಿಸಿರುವುದರಿಂದ ಮೈನಸ್ ಚಿಹ್ನೆಯನ್ನು ಹಾಗೆ ಇಡಬೇಕಾಗಿದೆ. ಗುಣಲಬ್ಧ ತ್ರೀ ವೈ ಸ್ಕ್ವೇರ್ ಮೈನಸ್ ಇಪ್ಪತ್ತೆಂಟು ವೈ ಪ್ಲಸ್ ಮೂವತ್ತೆರಡು. ಈಗ ಇಲ್ಲಿ ಮೂರನೇ ಪ್ರಶ್ನೆ, ಎರಡು ಪಾಯಿಂಟ್ ಐದು ಎಲ್ ಮೈನಸ್ ಸೊನ್ನೆ ಬಿಂದು ಐದು ಎಂ ಮತ್ತು ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಸೊನ್ನೆ ಬಿಂದು ಐದು ಎಂ ಎಂದು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಇಲ್ಲಿ ಪ್ರತಿಯೊಂದು ಬೀಜೋಕ್ತಿಯಿಂದ ಇಲ್ಲಿರುವ ಬೀಜೋಕ್ತಿಯನ್ನು ಗುಣಿಸಿಕೊಳ್ಳೋಣ. ಎರಡು ಬಿಂದು ಐದು ಎಲ್ ಗುಣಿಸು ಎರಡು ಬಿಂದು ಐದು ಎಲ್ ಈ ಪದ ಬರೆಯಿರಿ. ಎರಡು ಬಿಂದು ಐದು ಎಲ್ ಗುಣಿಸು ಇಲ್ಲಿರುವ ಪದವನ್ನೇ ಇಲ್ಲಿ ಬರೆದಿದ್ದೇವೆ. ಎರಡು ಬಿಂದು ಐದು ಎಲ್ ಪ್ಲಸ್ ಸೊನ್ನೆ ಬಿಂದು ಐದು ಎಂ ಮೈನಸ್ ಇದೆ, ಮೈನಸ್ ಚಿಹ್ನೆಯನ್ನು ಇಡಬೇಕು. ಮೈನಸ್ ಸೊನ್ನೆ ಬಿಂದು ಐದು ಎಂ ಅನ್ನು ಬರೆಯಿರಿ. ಪುನಃ ಈ ಸಂಖ್ಯೆಯನ್ನು ಇಲ್ಲಿ ಬರೆದುಕೊಳ್ಳಿ, ಬರೆದಿದ್ದೇವೆ. ಈಗ ಇಲ್ಲಿ ಎರಡು ಬಿಂದು ಐದು ಎರಡು ಬಿಂದು ಐದು ಈ ಎರಡು ಸಂಖ್ಯೆಯನ್ನು ನಾವು ಇಲ್ಲಿ ಗುಣಿಸಬೇಕು. ಇಲ್ಲಿ ಸಂಖ್ಯೆಗಳು ದಶಮಾಂಶದಲ್ಲಿವೆ. ನೀವು ಮೊದಲನೆಯದಾಗಿ ಇಲ್ಲಿ ದಶಮಾಂಶಗಳ ಗುಣಾಕಾರವನ್ನು ಕಲಿತಿರಬೇಕಾಗಿದೆ. ಇಲ್ಲಿ ನಾನು ಮಾಡಿ ತೋರಿಸುತ್ತೇನೆ. ಎರಡು ಬಿಂದು ಐದು ಗುಣಿಸು ಎರಡು ಬಿಂದು ಐದು, ಐದೈದಲೇ ಇಪ್ಪತ್ತೈದು, ಐದೆರಡಲೆ ಹತ್ತು ಪ್ಲಸ್ ಎರಡು ಹನ್ನೆರಡು, ಐದೆರಡಲೆ ಹತ್ತು, ಎರಡೊಂದಲೇ ಎರಡು ಪ್ಲಸ್ ಒಂದು ಐದು ಆಗಿದೆ. ಇಲ್ಲಿ ಐದು ಎರಡು ಐದು ಪ್ಲಸ್ ಒಂದು ಆರು ಬಂದಿದೆ, ಆರು ನೂರ ಇಪ್ಪತ್ತೈದು ಬಂದಿದೆ. ಈಗ ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದು, ಒಂದು ಸ್ಥಾನದ ನಂತರ ಒಂದು ಬಿಂದು, ಒಂದು ಪ್ಲಸ್ ಒಂದು ಎರಡು, ಅಂದರೆ ಇಲ್ಲಿ ಒಂದು ಸ್ಥಾನದ ನಂತರ ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಸ್ಥಾನ ಒಂದು ಸ್ಥಾನ. ಈಗ ಒಂದಕ್ಕೆ ಒಂದನ್ನು ಕೂಡಿಸಿದಾಗ ಎರಡು ಬಂದಿದೆ. ಎರಡು ಸ್ಥಾನದ ನಂತರ ನೀವು ಇಲ್ಲಿ ಬಿಂದುವನ್ನು ಇರಿಸಬೇಕು. ಈ ರೀತಿಯಾಗಿ ದಶಮಾಂಶಗಳ ಗುಣಾಕಾರವನ್ನು ಮಾಡಬೇಕಾಗುತ್ತದೆ. ಇಲ್ಲಿ ಆರು ಬಿಂದು ಎರಡು ಐದು ಬಂದಿದೆ. ಇಲ್ಲಿ ಎರಡು ಬಿಂದು ಐದು ಗುಣಿಸು ಎರಡು ಬಿಂದು ಐದು ಎಂದರೆ ಆರು ಬಿಂದು ಎರಡು ಐದು, ಎಲ್ ಗುಣಿಸು ಎಲ್ ಎಲ್ ಸ್ಕ್ವೇರ್ ಆಗಿದೆ. ಪ್ಲಸ್ ಈಗ ಇಲ್ಲಿ ಎರಡು ಬಿಂದು ಐದು ಎಲ್ ಮತ್ತು ಸೊನ್ನೆ ಬಿಂದು ಐದು, ಈಗ ಎರಡು ಬಿಂದು ಐದಕ್ಕೆ ಸೊನ್ನೆ ಬಿಂದು ಐದನ್ನು ಇದೇ ರೀತಿಯಾಗಿ ಗುಣಿಸಿದಾಗ ಸೊನ್ನೆ ಬಿಂದು ಏಳು ಐದು ಬರುತ್ತದೆ. ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದು, ಒಂದು ಸ್ಥಾನದ ನಂತರ ಒಂದು ಬಿಂದು ಇರುವುದರಿಂದ ಇಲ್ಲಿ ನಾವು ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಎಲ್ ಗುಣಿಸು ಎಂ ಎಲ್ ಎಂ ಆಗಿದೆ. ಮೈನಸ್ ಇಲ್ಲಿ ಪುನಃ ಇದೇ ಸಂಖ್ಯೆ ಬರುತ್ತದೆ. ಇಲ್ಲಿ ಸೊನ್ನೆ ಬಿಂದು ಐದು ಎಂ ಮತ್ತು ಎರಡು ಬಿಂದು ಐದು ಇದನ್ನೇ ಇಲ್ಲಿ ಅದಲು ಬದಲು ಮಾಡಿದಂತಾಗಿದೆ. ಈಗ ಪುನಃ ಅದೇ ಗುಣಲಬ್ಧವನ್ನು ಇಲ್ಲಿ ಬರೆಯಿರಿ. ಸೊನ್ನೆ ಬಿಂದು ಏಳು ಐದು, ಇಲ್ಲಿ ಎಂ ಮತ್ತು ಎಲ್ ಇದೆ, ಎಲ್ ಎಂ ಅಥವಾ ಎಂ ಎಲ್ ಎಂದು ನೀವು ಬರೆದುಕೊಳ್ಳಬಹುದು. ಪ್ಲಸ್ ಈಗ ಇಲ್ಲಿ ಸೊನ್ನೆ ಬಿಂದು ಐದು ಮತ್ತು ಸೊನ್ನೆ ಬಿಂದು ಐದನ್ನು ಗುಣಿಸಬೇಕು. ಇದೇ ರೀತಿಯಾಗಿ ನೀವು ಇಲ್ಲೂ ಕೂಡ ಗುಣಾಕಾರ ಮಾಡಿಕೊಂಡಾಗ ಇಲ್ಲಿ ಐದೈದಲೇ ಇಪ್ಪತ್ತೈದು ಬರುತ್ತದೆ, ಸೊನ್ನೆಗೆ ಸೊನ್ನೆ ಸೊನ್ನೆ ಬಂದಿದೆ. ಇಲ್ಲೂ ಕೂಡ ಒಂದು ಸ್ಥಾನದ ನಂತರ ಒಂದು ಸ್ಥಾನದ ನಂತರ ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನು ಇರಿಸಬೇಕು. ಸೊನ್ನೆ ಬಿಂದು ಎರಡು ಐದು ಎಂ ಗುಣಿಸು ಎಂ ಎಂ ಸ್ಕ್ವೇರ್ ಆಗಿದೆ. ಈಗ ಇಲ್ಲಿ ನೀವು ಗಮನಿಸಿ, ಪ್ಲಸ್ ಸೊನ್ನೆ ಬಿಂದು ಏಳು ಐದು ಎಲ್ ಎಂ ಮೈನಸ್ ಸೊನ್ನೆ ಬಿಂದು ಏಳು ಐದು ಎಲ್ ಎಂ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಚಿಹ್ನೆ ಇವೆರಡೂ ಸಂಖ್ಯೆಗಳು ಒಂದೇ ಆಗಿವೆ. ಆದ್ದರಿಂದ ಇಲ್ಲಿ ಪ್ಲಸ್ ಸೊನ್ನೆ ಬಿಂದು ಏಳು ಐದು ಎಲ್ ಎಂ ಮತ್ತು ಮೈನಸ್ ಸೊನ್ನೆ ಬಿಂದು ಏಳು ಐದು ಎಲ್ ಎಂ ಈ ಎರಡು ಸಂಖ್ಯೆಗಳು ಇಲ್ಲಿ ಕ್ಯಾನ್ಸಲ್ ಆಗುತ್ತವೆ. ಉಳಿದಿರುವ ಪದವನ್ನು ಬರೆದುಕೊಳ್ಳಿ. ಆರು ಬಿಂದು ಎರಡು ಐದು ಎಲ್ ಸ್ಕ್ವೇರ್ ಪ್ಲಸ್ ಸೊನ್ನೆ ಬಿಂದು ಎರಡು ಐದು ಎಂ ಸ್ಕ್ವೇರ್ ಆಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಎ ಪ್ಲಸ್ ಮೂರು ಬಿ ಮತ್ತು ಎಕ್ಸ್ ಪ್ಲಸ್ ಐದು. ಈಗ ನಾವು ಎದಿಂದ ಎಕ್ಸ್ ಪ್ಲಸ್ ಐದು ಮತ್ತು ತ್ರೀ ಬಿದಿಂದ ಎಕ್ಸ್ ಪ್ಲಸ್ ಐದನ್ನು ಗುಣಿಸೋಣ. ಎ ಗುಣಿಸು ಎಕ್ಸ್ ಪ್ಲಸ್ ಐದು ಪ್ಲಸ್ ತ್ರೀ ಬಿ ಗುಣಿಸು ಎಕ್ಸ್ ಪ್ಲಸ್ ಐದು. ಈಗ ಎ ಗುಣಿಸು X A X plus A ಗುಣಿಸು ಐದು ಐದು ಎ ಆಗುತ್ತದೆ. ಐದು ಗುಣಿಸು ಎ ಐದು ಎ ಪ್ಲಸ್ ಇಲ್ಲಿ ತ್ರೀ ಬಿ ಮತ್ತು ಎಕ್ಸ್ ಇದೆ. ತ್ರೀ ಬಿಗೆ ಎಕ್ಸ್ ಇಂದ ಗುಣಿಸಿದಾಗ ತ್ರೀ ಬಿ ಎಕ್ಸ್ ಪ್ಲಸ್ ಇಲ್ಲಿ ಐದು ಮೂರಲೆ ಹದಿನೈದು, ಬಿಗೆ ಬಿ ಅನ್ನು ಹಾಗೆ ಇಟ್ಟಿದ್ದೇವೆ. ಗುಣಲಬ್ಧ ಎ ಎಕ್ಸ್ ಪ್ಲಸ್ ಐದು ಎ ಪ್ಲಸ್ ಮೂರು ಬಿ ಎಕ್ಸ್ ಪ್ಲಸ್ ಹದಿನೈದು ಬಿ ಆಗಿದೆ. ಈಗ ಐದನೇ ಪ್ರಶ್ನೆ ನೋಡಿ. ಇಲ್ಲಿ ಎರಡು P Q plus three Q square ಮತ್ತು three P Q minus two Q square ಎಂದು ಕೊಡಲಾಗಿದೆ. ಈಗ ನಾವು ಒಂದೊಂದೇ ಸಂಖ್ಯೆಯಿಂದ ಇಲ್ಲಿರುವ ಬೀಜಪದವನ್ನು ಗುಣಿಸಿಕೊಳ್ಳೋಣ. ಮೊದಲನೆಯದಾಗಿ ಟೂ ಪಿ ಕ್ಯೂ ಗುಣಿಸು three P Q minus two Q square ಆಗಿದೆ. ಈಗ ಇದು ಟೂ ಪಿ ಕ್ಯೂ ಈ ಸಂಖ್ಯೆಯನ್ನು ಬರೆದುಕೊಳ್ಳಿ, three P Q minus two Q square plus ಇಲ್ಲಿ ತ್ರೀ ಕ್ಯೂ ಸ್ಕ್ವೇರ್ ಇದೆ, ಅದನ್ನೇ ಬರೆದಿದ್ದೇವೆ, ಪ್ಲಸ್ ತ್ರೀ ಕ್ಯೂ ಸ್ಕ್ವೇರ್ ಇಲ್ಲಿ ಗುಣಿಸು three P Q minus two Q square ಇದನ್ನು ಇಲ್ಲಿ ಬರೆದುಕೊಂಡಿದ್ದೇವೆ. ಈಗ ನೀವು ನೋಡಿ, ಇಲ್ಲಿ ಈ ಪದವನ್ನು ಈ ಪದಕ್ಕೆ ಗುಣಿಸಬೇಕು. ಮೂರೆರಡಲೆ ಆರು, ಪಿ ಗುಣಿಸು ಪಿ ಪಿ ಸ್ಕ್ವೇರ್, ಕ್ಯೂ ಗುಣಿಸು ಕ್ಯೂ ಕ್ಯೂ ಸ್ಕ್ವೇರ್ ಆಗಿದೆ. ಮೈನಸ್ ಈಗ ಇದರಿಂದ ಇದಕ್ಕೆ ಎರಡೆರಡಲೆ ನಾಲ್ಕು, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಹಾಗೆ ಇರಲಿ, ಎರಡೆರಡಲೆ ನಾಲ್ಕು, ಇಲ್ಲಿ ಪಿ ಇದೆ, ಇಲ್ಲಿ ಪಿ ಇಲ್ಲ, ಈ ಪಿ ಅನ್ನೇ ನೀವು ಇಲ್ಲಿ ಇರಿಸಬೇಕು. ಕ್ಯೂ ಗುಣಿಸು ಕ್ಯೂ ಸ್ಕ್ವೇರ್ ಕ್ಯೂ ಕ್ಯೂಬ್ ಆಗುತ್ತದೆ. ಅಂದರೆ ಇಲ್ಲಿ ಮೂರು ಬಾರಿ ಗುಣಿಸಿದಂತಾಗಿದೆ, ಇಲ್ಲಿ ಎರಡು ಬಾರಿ, ಇಲ್ಲಿ ಒಂದು ಬಾರಿ. ಕ್ಯೂ ಗುಣಿಸು ಕ್ಯೂ ಸ್ಕ್ವೇರ್ ಎಂದರೆ ಕ್ಯೂ ಕ್ಯೂಬ್ ಆಗುತ್ತದೆ. ಪ್ಲಸ್ ಈಗ ಈ ಸಂಖ್ಯೆಗಳನ್ನು ಗುಣಿಸಿ, ಮೂರು ಮೂರಲೆ ಒಂಬತ್ತು, ಇಲ್ಲೂ ಕೂಡ ಪಿ ಮಾತ್ರ ಇದೆ, ಆ ಪಿ ಅನ್ನಷ್ಟೇ ಬರೆಯಿರಿ. ಕ್ಯೂ ಸ್ಕ್ವೇರ್ ಗುಣಿಸು ಕ್ಯೂ ಕ್ಯೂ ಕ್ಯೂಬ್ ಆಗಿದೆ. ಮೈನಸ್ ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಆದ್ದರಿಂದ ಮೈನಸ್ ಚಿಹ್ನೆಯನ್ನು ಇಟ್ಟಿದ್ದೇವೆ. ಈಗ ಮೂರೆರಡಲೆ ಆರು, ಕ್ಯೂ ಸ್ಕ್ವೇರ್ ಗುಣಿಸು ಕ್ಯೂ ಸ್ಕ್ವೇರ್, ಇಲ್ಲಿ ಕ್ಯೂ ಅನ್ನು ನಾಲ್ಕು ಬಾರಿ ಗುಣಿಸಿದಂತಾಗಿದೆ, ಆದ್ದರಿಂದ ಕ್ಯೂ ಘಾತ ನಾಲ್ಕು ಎಂದು ನೀವು ಬರೆಯಬೇಕು. ಈಗ ಇಲ್ಲಿ P Q cube P Q cube ಇವೆರಡೂ ಕೂಡ ಒಂದೇ ಥರ ಬೀಜೋಕ್ತಿಗಳಂತೆ ಕಾಣುತ್ತಿವೆ. ಆದ್ದರಿಂದ ಈಗ ಇಲ್ಲಿ ಗಮನಿಸಿ, ಪ್ಲಸ್ ಮತ್ತು ಮೈನಸ್ ಇದೆ.
ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ನಾವು ಇರಿಸಬೇಕು. ಆದ್ದರಿಂದ ಒಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಐದು ಉಳಿದಿದೆ. ಐದು ಪಿ ಕ್ಯೂ ಕ್ಯೂಬ್ ಆಗಿದೆ. ಉಳಿದಿರುವ ಸಂಖ್ಯೆ ಆರು P square Q square minus ಆರು ಕ್ಯೂ ಘಾತ ನಾಲ್ಕು. ಇದು ಗುಣಲಬ್ಧ. ಈಗ ಐದನೇ ಪ್ರಶ್ನೆ ಗಮನಿಸಿ. ಇಲ್ಲಿ ಆರನೇ ಪ್ರಶ್ನೆ ಮೂರು ಬೈ ನಾಲ್ಕು A square plus three B square ಮತ್ತು ನಾಲ್ಕು ಗುಣಿಸು A square minus two by three B square ಆಗಿದೆ. ಈಗ ತ್ರೀ ಬೈ ಫೋರ್ ಎ ಸ್ಕ್ವೇರ್ದಿಂದ ಈ ಸಂಖ್ಯೆಯನ್ನು ಗುಣಿಸೋಣ. ಈಗ ಮೊದಲನೆಯದಾಗಿ ಇಲ್ಲಿ ಈ ಸಂಖ್ಯೆಯನ್ನು ಗುಣಿಸುವ ಪೂರ್ವದಲ್ಲಿ ಇಲ್ಲಿ ನಾವು ಈಗ ಸಂಕ್ಷಿಪ್ತಗೊಳಿಸಬೇಕು. ನಾಲ್ಕು ಗುಣಿಸು ಎ ಸ್ಕ್ವೇರ್ ನಾಲ್ಕು ಎ ಸ್ಕ್ವೇರ್ ಮೈನಸ್ ಇಲ್ಲಿ ನಾಲ್ಕೆರಡಲೆ ಎಂಟು ಬರುತ್ತದೆ. ನಾಲ್ಕೆರಡಲೆ ಎಂಟು ಬೈ ಮೂರನ್ನು ಹಾಗೆ ಬರೆದಿದ್ದೇವೆ. ನಾಲ್ಕೆರಡಲೆ ಎಂಟು ಬೈ ಮೂರು, ಎಂಟು ಬೈ ಮೂರು ಆಯಿತು. ಈಗ ಇಲ್ಲಿ ಬಿ ಸ್ಕ್ವೇರ್ಗೆ ಬಿ ಸ್ಕ್ವೇರನ್ನು ಇಡಲಾಗಿದೆ. ಈಗ ನಾವು ಇಲ್ಲಿ ಸಂಕ್ಷೇಪಿಸಿದಂತಹ ಈ ಬೀಜ ಪದಗಳನ್ನು ಇಲ್ಲಿ ಇರಿಸಬೇಕು. ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಹಾಗೆ ಇರಲಿ. ಈಗ ಇದನ್ನು ನೀವು ಗುಣಿಸಬೇಕಾಗಿದೆ. ನಾಲ್ಕು ಎ ಸ್ಕ್ವೇರ್ ಮೈನಸ್ ಎಂಟು ಬೈ ಮೂರು ಬಿ ಸ್ಕ್ವೇರ್ ಪ್ಲಸ್ ಇಲ್ಲಿರುವ ಪದ ತ್ರೀ ಬಿ ಸ್ಕ್ವೇರ್ ಇದೆ. ತ್ರೀ ಬಿ ಸ್ಕ್ವೇರ್ ಗುಣಿಸು ಪುನಃ ಇದೇ ಪದ ನಾಲ್ಕು ಎ ಸ್ಕ್ವೇರ್ ಮೈನಸ್ ಎಂಟು ಬೈ ಮೂರು ಬಿ ಸ್ಕ್ವೇರ್ ಆಗಿದೆ. ಈಗ ಇಲ್ಲಿ ನೋಡಿ, three by four A square four A square ಇಲ್ಲಿ ನಾಲ್ಕು ಮತ್ತು ನಾಲ್ಕು ಕ್ಯಾನ್ಸಲ್ ಆಗಿದೆ, ಮೂರು ಉಳಿಯಿತು. ಇಲ್ಲಿ ಎ ಸ್ಕ್ವೇರ್ ಗುಣಿಸು ಎ ಸ್ಕ್ವೇರ್ ಎಂದರೆ ಎ ಅನ್ನು ನಾಲ್ಕು ಬಾರಿ ಗುಣಿಸಿದಂತಾಗಿದೆ, ಎ ಘಾತ ನಾಲ್ಕು, ಚಿಹ್ನೆ ಮೈನಸ್ ಇದೆ, ಮೈನಸ್. ಈಗ ಇಲ್ಲಿ ಈ ಲೆಕ್ಕವನ್ನು ಮಾಡುವಾಗ ಇಲ್ಲಿ ನೀವು ಗಮನಿಸಿ, ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು ಕ್ಯಾನ್ಸಲ್ ಆಗಿದೆ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು ಬರುತ್ತದೆ. ಇಲ್ಲಿ ಎರಡು ಉಳಿಯಿತು, ಎರಡಕ್ಕೆ ಎರಡನ್ನು ಬರೆದಿದ್ದೇವೆ. ಎ ಸ್ಕ್ವೇರ್ ಮತ್ತು ಬಿ ಸ್ಕ್ವೇರ್ ಉಳಿದಿದೆ, ಎ ಸ್ಕ್ವೇರ್ ಮತ್ತು ಬಿ ಸ್ಕ್ವೇರ್ ಬರೆದುಕೊಳ್ಳಿ. ಪ್ಲಸ್ ಈಗ ಈ ಪದಗಳು ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಬಿ ಸ್ಕ್ವೇರ್ ಎ ಸ್ಕ್ವೇರ್ ಇದೆ, ಬಿ ಸ್ಕ್ವೇರ್ ಎ ಸ್ಕ್ವೇರ್, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್. ಈಗ ಇಲ್ಲಿ ಈ ಪದದಿಂದ ಈ ಪದವನ್ನು ಗುಣಿಸುವಾಗ ಮೂರು ಮತ್ತು ಮೂರು ಕ್ಯಾನ್ಸಲ್ ಆಗುತ್ತದೆ, ಎಂಟು ಉಳಿಯಿತು, ಎಂಟು ಬಿ ಸ್ಕ್ವೇರ್ ಬಿ ಸ್ಕ್ವೇರ್ ಇಲ್ಲಿ ಬಿ ಘಾತ ನಾಲ್ಕು ಆಗುತ್ತದೆ. ಈಗ ಇಲ್ಲಿ ನೀವು ನೋಡಿ, ಇಲ್ಲಿ A square B square A square B square ಇಲ್ಲಿ ಈ ಬೀಜೋಕ್ತಿಗಳನ್ನು ಈಗ ಸಂಕ್ಷಿಪ್ತಗೊಳಿಸಬೇಕು. ಹನ್ನೆರಡರಲ್ಲಿ ಎರಡನ್ನು ಕಳೆದಾಗ ಹತ್ತು ಉಳಿದಿದೆ, ಹತ್ತು ಎ ಸ್ಕ್ವೇರ್ ಬಿ ಸ್ಕ್ವೇರ್. ಈಗ ಗುಣಲಬ್ಧ ಇಲ್ಲಿರುವ ಪದಗಳನ್ನು ಇಲ್ಲಿ ಕೂಡಿಸಿ ಇಟ್ಟಿದ್ದೇವೆ. ತ್ರೀ ಎ ಸ್ಕ್ವೇರ್ ಪ್ಲಸ್ ಹತ್ತು A square B square minus ಎಂಟು ಬಿ ಘಾತ ನಾಲ್ಕು ಆಗಿದೆ. ಪ್ರಶ್ನೆ ನಂಬರ್ ಎರಡು, ಗುಣಲಬ್ಧ ಕಂಡುಹಿಡಿಯಿರಿ. ಇಲ್ಲೂ ಕೂಡ ನಾವು ಹಿಂದಿನ ಲೆಕ್ಕದಂತೆಯೇ ಗುಣಲಬ್ಧಗಳನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ ಐದು ಮೈನಸ್ ಎರಡು ಎಕ್ಸ್ ತ್ರೀ ಪ್ಲಸ್ ಎಕ್ಸ್ ಆಗಿದೆ. ಇಲ್ಲೂ ಕೂಡ ನಾವು ಈ ಒಂದೊಂದೇ ಪದದಿಂದ ತ್ರೀ ಪ್ಲಸ್ ಎಕ್ಸ್ ಮತ್ತು ಮೈನಸ್ ಎರಡು ಎಕ್ಸ್ದಿಂದ ಪುನಃ ತ್ರೀ ಪ್ಲಸ್ ಎಕ್ಸ್ ಈ ರೀತಿಯಾಗಿಯೇ ನಾವು ಇಲ್ಲಿ ಗುಣಿಸಿ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ ಬಿಡಿಸೋಣ.
ಈಗ ಇಲ್ಲಿ ಮೊದಲನೇ ಪ್ರಶ್ನೆ ಐದು ಮೈನಸ್ ಎರಡು ಎಕ್ಸ್ ಗುಣಿಸು ಮೂರು ಪ್ಲಸ್ ಎಕ್ಸ್ ಆಗಿದೆ. ಐದನ್ನು ಹಾಗೆ ಇರಿಸಿ ಈಗ ಮೂರು ಪ್ಲಸ್ ಎಕ್ಸ್ದಿಂದ ಗುಣಿಸಬೇಕು. ಇಲ್ಲಿ ಐದು ಗುಣಿಸು ಮೂರು ಪ್ಲಸ್ ಎಕ್ಸ್ ಮೈನಸ್ ಎರಡು ಎಕ್ಸ್ ಹಾಗೆ ಇರಲಿ. ಈಗ ಮೂರು ಪ್ಲಸ್ ಎಕ್ಸ್ದಿಂದ ಗುಣಿಸುತ್ತಿದ್ದೇವೆ. ಐದು ಮೂರಲೆ ಹದಿನೈದು, ಐದು ಗುಣಿಸು ಎಕ್ಸ್ ಐದು ಎಕ್ಸ್ ಆಗಿದೆ. ಮೈನಸ್ಗೆ ಮೈನಸ್ ಹಾಗೆ ಇರಲಿ. ಇಲ್ಲಿ ಮೂರೆರಡಲೆ ಆರು, ಇಲ್ಲಿ ಎಕ್ಸ್ಗೆ ಎಕ್ಸನ್ನು ಹಾಗೆ ಇಟ್ಟಿದ್ದೇವೆ. ಪುನಃ ಈಗ ಇದರಿಂದ ಇದನ್ನು ಗುಣಿಸಬೇಕು. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಮೈನಸ್ ಎರಡಕ್ಕೆ ಎರಡು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಎರಡಕ್ಕೆ ಎರಡು, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗಿದೆ. ಈಗ ಇಲ್ಲಿ ಆರು ಎಕ್ಸ್ ಐದು ಎಕ್ಸ್, ಇಲ್ಲಿ ಮೈನಸ್ ಆರು ಎಕ್ಸಲ್ಲಿ ಪ್ಲಸ್ ಐದು ಎಕ್ಸನ್ನು ಕಳೆದಾಗ ಮೈನಸ್ ಎಕ್ಸ್ ಉಳಿದಿದೆ. ಹದಿನೈದು ಎಕ್ಸ್ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್, ಇಲ್ಲಿರುವ ಸಂಖ್ಯೆಗಳನ್ನೇ ನಾವು ಇಲ್ಲಿ ಇರಿಸಿದ್ದೇವೆ. ಇಲ್ಲಿ ಎರಡನೇ ಪ್ರಶ್ನೆ ಎಕ್ಸ್ ಪ್ಲಸ್ ಏಳು ವೈ ಗುಣಿಸು ಏಳು ಎಕ್ಸ್ ಮೈನಸ್ ವೈ ಆಗಿದೆ. ಈಗ ಎಕ್ಸ್ ದಿಂದ ಏಳು ಎಕ್ಸ್ ಮೈನಸ್ ವೈ ಅನ್ನು ಗುಣಿಸೋಣ. ಎಕ್ಸ್ ಗುಣಿಸು ಏಳು ಎಕ್ಸ್ ಮೈನಸ್ ವೈ. ಈಗ ಪ್ಲಸ್ ಏಳು ವೈದಿಂದ ಈ ಪದವನ್ನು ಗುಣಿಸಬೇಕು. ಪ್ಲಸ್ ಏಳು ವೈ ಬರೆದುಕೊಳ್ಳಿ, ಏಳು ಎಕ್ಸ್ ಮೈನಸ್ ವೈ ಆಗಿದೆ. ಈಗ ಇಲ್ಲಿ ಏಳು ಒಂದಲೇ ಏಳು, ಎಕ್ಸ್ ಗುಣಿಸು X X square minus X ಗುಣಿಸು ವೈ ಎಕ್ಸ್ ವೈ ಆಗಿದೆ. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಆಗಿರುವುದರಿಂದ ಮೈನಸ್ ಎಂದು ನಾವು ಬರೆದಿದ್ದೇವೆ. ಚಿಹ್ನೆ ಪ್ಲಸ್ಗೆ ಪ್ಲಸ್ ಹಾಗೆ ಇರಲಿ. ಈಗ ಈ ಪದಗಳು ಏಳೇಳೆ ನಲವತ್ತೊಂಬತ್ತು, ವೈ ಗುಣಿಸು ಎಕ್ಸ್ ಎಕ್ಸ್ ವೈ ಅಥವಾ ವೈ ಎಕ್ಸ್ ಈ ರೀತಿಯಾಗಿ ನೀವು ಇಲ್ಲಿ ಬರೆಯಬೇಕು. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ಇಲ್ಲಿ ಏಳು ಒಂದಲೇ ಏಳು, ವೈ ಗುಣಿಸು ವೈ ವೈ ಸ್ಕ್ವೇರ್. ಈಗ ಇಲ್ಲಿ ಎಕ್ಸ್ ವೈ ಮತ್ತು ಎಕ್ಸ್ ವೈ ಹೊಂದಿರುವಂತಹ ಬೀಜೋಕ್ತಿಗಳನ್ನು ಸಂಕ್ಷಿಪ್ತಗೊಳಿಸೋಣ. ಇಲ್ಲಿ ಈಗ ನಲವತ್ತೊಂಬತ್ತು ಎಕ್ಸ್ ವೈಯಲ್ಲಿ ಎಕ್ಸ್ ವೈ ಕಳೆದಾಗ ನಲವತ್ತೆಂಟು ಎಕ್ಸ್ ವೈ ಬಂದಿದೆ. ಅಂದರೆ ಇಲ್ಲಿ ನಲವತ್ತೊಂಬತ್ತು ಎಕ್ಸ್ ವೈಯಲ್ಲಿ ಒಂದು ಎಕ್ಸ್ ವೈಯನ್ನು ಕಳೆದಿದ್ದೇವೆ. ನಲವತ್ತೊಂಬತ್ತರಲ್ಲಿ ಒಂದನ್ನು ಕಳೆದಾಗ ನಲವತ್ತೆಂಟು, ನಲವತ್ತೆಂಟು ಎಕ್ಸ್ ವೈ ಎಂದು ನೀವು ಬರೆಯಬೇಕು. ಏಳು ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ಏಳು ವೈ ಸ್ಕ್ವೇರನ್ನು ಹಾಗೆ ಬರೆದಿದ್ದೇವೆ. ಗುಣಲಬ್ಧ ಏಳು ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತೆಂಟು ಎಕ್ಸ್ ವೈ ಮೈನಸ್ ಏಳು ವೈ ಸ್ಕ್ವೇರ್ ಆಗಿದೆ. ಈಗ ಮೂರನೇ ಪ್ರಶ್ನೆ A square plus B A plus B square. ಈಗ ಎ ಸ್ಕ್ವೇರ್ದಿಂದ ಈ ಪದವನ್ನು ಗುಣಿಸೋಣ. ಎ ಸ್ಕ್ವೇರ್ ಗುಣಿಸು A plus B square plus B ಇದೆ. ಪುನಃ ಬಿ ಇಂದ ನಾವು ಈ ಪದವನ್ನು ಗುಣಿಸುತ್ತಿದ್ದೇವೆ. ಪ್ಲಸ್ ಬಿ ಗುಣಿಸು ಎ ಪ್ಲಸ್ ಬಿ ಸ್ಕ್ವೇರ್. ಇಲ್ಲಿ ಎ ಸ್ಕ್ವೇರ್ ಗುಣಿಸು A A cube plus A square ಗುಣಿಸು B square A square B square plus ಇಲ್ಲಿ ಬಿ ಗುಣಿಸು ಎ ಬಿ ಎ, ಬಿ ಗುಣಿಸು ಬಿ ಸ್ಕ್ವೇರ್ ಬಿ ಕ್ಯೂಬ್ ಆಗಿದೆ. ಇದು ಗುಣಲಬ್ಧ. ನಾಲ್ಕನೇ ಪ್ರಶ್ನೆ P square minus Q square ಗುಣಿಸು ಟು ಪಿ ಪ್ಲಸ್ ಕ್ಯೂ ಆಗಿದೆ. ಈಗ ಪಿ ಸ್ಕ್ವೇರ್ದಿಂದ ಗುಣಿಸೋಣ. ಪಿ ಸ್ಕ್ವೇರ್ ಗುಣಿಸು two P plus Q minus Q square. ಈಗ ಇದರಿಂದ ಗುಣಿಸಬೇಕು. ಮೈನಸ್ ಕ್ಯೂ ಸ್ಕ್ವೇರ್ ಗುಣಿಸು ಟು ಪಿ ಪ್ಲಸ್ ಕ್ಯೂ ಆಗಿದೆ. ಈಗ ಇಲ್ಲಿ ಪುನಃ ನಾವು ಒಂದೊಂದಾಗಿ ಗುಣಿಸುತ್ತಾ ಹೋಗೋಣ. ಇಲ್ಲಿ ಪಿ ಸ್ಕ್ವೇರ್ದಿಂದ ಟು ಪಿ ಗುಣಿಸಿದಾಗ ಎರಡು ಒಂದಲೇ ಎರಡು, ಪಿ ಸ್ಕ್ವೇರ್ ಗುಣಿಸು P P cube plus P square ಗುಣಿಸು Q P square Q minus ಈಗ ಇದರಿಂದ ಇದು, ಈಗ ಎರಡು ಒಂದಲೇ ಎರಡು, ಇಲ್ಲಿ ಪಿ ಒಂದೇ ಇದೆ, ಪಿ ಅನ್ನು ಬರೆದುಕೊಳ್ಳಿ. Q square P Q square P, ಇಲ್ಲಿ ಕ್ಯೂ ಸ್ಕ್ವೇರ್ ಪಿ ಎಂದು ಬರೆಯಿರಿ. ಮೈನಸ್ಗೆ ಮೈನಸ್, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ಕ್ಯೂ ಸ್ಕ್ವೇರ್ ಗುಣಿಸು ಕ್ಯೂ, ಇಲ್ಲಿ ಕ್ಯೂ ಕ್ಯೂಬ್ ಆಗುತ್ತದೆ. ಇಲ್ಲಿ ಕ್ಯೂ ಸ್ಕ್ವೇರ್ ಕ್ಯೂ ಎಂದೇ ಬರೆದಿದ್ದೇವೆ. ನೀವು ಕ್ಯೂ ಕ್ಯೂಬ್ ಎಂದು ಕೂಡ ಇದೇ ರೀತಿಯಾಗಿ ಇಲ್ಲಿ ಬರೆದುಕೊಳ್ಳಬಹುದು. ಇಲ್ಲಿ ಗುಣಲಬ್ಧ ಎರಡು P cube plus P square Q minus ಎರಡು ಕ್ಯೂ ಸ್ಕ್ವೇರ್ ಪಿ. ಇಲ್ಲಿ ಕ್ಯೂ ಸ್ಕ್ವೇರ್ ಗುಣಿಸು ಕ್ಯೂ ಕ್ಯೂ ಕ್ಯೂಬ್ ಆಗಿದೆ. ಇದನ್ನೇ ಇಲ್ಲಿ ಬರೆದುಕೊಳ್ಳಿ.
ಈ ವಿಡಿಯೋದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ನಾಲ್ಕರ ಒಂದು ಮತ್ತು ಎರಡನೇ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮೂರನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.